ನೀರು ಕೊಡ ಒಂದ್ ದಿವಸ.
ನೀರು
ನೀರು ಕುಡಿಸ್ರಿ, ನೀರು ಕುಡಿಸ್ರಿ. ನೀರಿದ್ರೆ ಕೊಡಪ್ಪ ಅಲ್ಲಿ.
ನೀರ್ ಹಾಕಂಟಿ.
ತಿಂಡಿ ಗಿಂಡಿ ತಿನ್ಸ್ಬೇಕಾಯ್ತು ಕಣ್ರಿ. ಇವ್ರು ಏನೋ ತಿಂದು ತಂದು ತಿನ್ನಿಸ್ರಮ್ಮ ಒಂಚೂರು. ಏನೋ ತಂದು ತಿನ್ನಿಸ್ರಿ. ಮದುವೆ ಮಾಡಿ ಎಷ್ಟು ವರ್ಷ ಆಯಿತು?
ಮದುವೆ ಮಾಡಿ 1.5 ವರ್ಷ ಆಯ್ತಷ್ಟೇ.
1.5 ವರ್ಷ ಆಗಿತ್ತಾ? ಏನು ಟಾರ್ಚರ್ ಕೊಡ್ತಿದ್ನ? ಅದು ವರದಕ್ಷಿಣೆ ತಮ್ಮ ಅಂತ ಕೊಡ್ತಿದ್ದ, ಏನು ಮಾಡ್ತಿದ್ದ?
ವರದಕ್ಷಿಣೆ ತಾಂಬ ಅಂತ ದುಡ್ಡು ತಾಂಬ ದುಡ್ಡು ತಾಂಬ ಅನ್ನಾರಂತೆ.
ಹಾಂ.
ಬಂದು ಮನೆ ಮೇಲೆ 2 ಲಕ್ಷ ಲೋನ್ ತಗೊಂಡೋದ್ಲು.
ಹಾಂ ಹಾಂ ಹಾಂ.
ಆಮೇಲೆ ಹ್ಞೂ.
ನೀವೇ ಲೋನ್ ಕೊಡ್ಸಿದ್ರಾ? ಎಷ್ಟು ಜನ ಮಕ್ಕಳು ನಿಮಗೆ?
ಮಕ್ಕಳು 3 ಜನ ಇದ್ದರು, ಒಬ್ಬ ಸತ್ತೋಗಿದ್ದ, ಇವರಿಬ್ಬರಿದ್ರು.
ಹ್ಞೂ. ಹ್ಞೂ.
ಆಮೇಲೆ ವರದಕ್ಷಿಣೆ ಕೊಡ್ರಿ ಅಂತ ಬಂದರು.
ಹ್ಞೂ.
2 ಲಕ್ಷ ಕೊಡ್ರಿ ಅಂದರು. ನಾವು 2 ಲಕ್ಷ ಕೊಡೋಕ್ಕಲ್ಲ ಅಂತ 1 ಲಕ್ಷ ಕೊಟ್ಟು.
ಹ್ಞೂ.
ಆಮೇಲೆ ಉಂಗುರ ಕೊಡ್ರಿ ಅಂದರು, ಉಂಗುರ ಕೊಟ್ಟು.
ಹ್ಞೂ.
ಆಮೇಲೆ ಕೊಳ್ ಚೈನ್ ಕೊಟ್ಟು, ಕೈ ಚೈನ್ ಕೊಟ್ಟು.
ಹ್ಞೂ. ಹ್ಞೂ.
ಮದುವೆನೂ ಮಾಡ್ದು.
ಹ್ಞೂ.
ಹಿಂಗೆಲ್ಲ ತಿರ್ಗಾ ದುಡ್ಡು ಇಸ್ಕೊಂಬೋಗು ದುಡ್ಡು ಇಸ್ಕೊಂಬೋಗು ಅಂತ ಎಲ್ಲದಕ್ಕೂ ತರ್ಸ್ಕೊಂಡು ತರ್ಸ್ಕೊಂಡು ಹಾಕಿಸ್ಕೊಂಡು ನನ್ನ ಮಗಳಿಗೆ ಕೊಳ್ ಚೈನ್ ಇದು ಅಂಗಸರ ಮಾಡಿಸಿದ್ದು, 2 ಬಳೆ ಮಾಡಿಸಿದ್ದು, ಒಂದು ನೆಕ್ಲೆಸ್ ಮಾಡಿಸಿದ್ದು, ಒಂದು ಜೊತೆ ವಾಲೆ ಜುಮ್ಕಿ ಮಾಡಿಸಿದ್ದು.
ಹ್ಞೂ. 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 ಹ್ಞೂ.
20,000 ರೂಪಾಯಿ ಬರೋ ಚೈನ ಕಾಲು ಚೈನನ್ನೇ ಕೊಡಿಸಿದ್ದು.
ಹ್ಞೂ.
ಏನು ನನ್ನ ಮಗಳ ತ ಏನೂ ಇಲ್ಲ.
ಹ್ಞೂ.
ಒಂದು ತಾಳಿ ಮಾತ್ರ ಐತೆ. ಇದ್ದು 2 ಲಕ್ಷ್ಮೀ ತಾಳಿದ್ದು, ಅವು ಇಲ್ಲ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಏನು ಇಲ್ದಂಗೆ ಮಾಡಿ ಇವಾಗ ಏನು ಇಲ್ಲ ಇವಳ ಹತ್ರ ಅಂತ ಹೇಳಿ ಎಲ್ಲ ಸೇರ್ಕೊಂಡು.
ಅಲ್ಲ, ಇದು ಎಷ್ಟು ಸತಿ ಜಗಳ ಮಾಡ್ಕೊಂಡು ಎಷ್ಟು ಸತಿ ಬಂದು ಊರಿಗೇನೋ ಬಂದಿದ್ರಾ?
ನಮಗೂ ಯಾವಳು ಊರಿಗೆ ಬಂದಿಲ್ಲ.
ಹ್ಞೂ.
ಅವ್ರ ಮನೆಯವರು ನಿಮ್ಮ ಮಗಳು ಈ ಥರ ಮಾಡ್ತಾಳೆ, ಹಿಂಗೆ ಜಗಳ ಆಡ್ತಾಳೆ, ನಮ್ಮ ಮಕ್ಳ ಮೇಲೆ ಜಗಳ ಆಡ್ತಾಳೆ, ನಮ್ಮ ಅಪ್ಪ ನಮ್ಮ ಮೇಲೆ ಜಗಳ ಆಡ್ತಾಳೆ, ನನ್ನ ಕುಡ್ಕೆ ಜಗಳ ಆಡ್ತಾಳೆ ಅಂತ ಬಂದೆ.
ಹ್ಞೂ. ಹ್ಞೂ.
ಅವರು ಒಂದು ದಿವ್ಸ ನಮ್ಗೆ ಹೇಳಿಲ್ಲ, ನಮ್ಮ ಮಗಳು ನಮ್ಮ ಮನೆಗೆ ಬಂದು ಹೇಳಿಲ್ಲ.
ಹ್ಞೂ. ಹ್ಞೂ.
ಹ್ಞೂ.
ಈಗ ಮೊನ್ನೆ ಸಹ ಹಬ್ಬದ ದಿವಸ ಏನೋ ಗಲಾಟೆ ಮಾಡ್ಕೊಂಡು ಪೊಲೀಸರು ಕಂಪ್ಲೇಂಟ್ ಮಾಡಿದ್ರಂತೆ, ಅವತ್ತೇನೋ ಗೊತ್ತಾಯ್ತು ವಿಷಯ ನಿಮಗೆ?
ಆವತ್ತು ನಮಗೇನು ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ನಮ್ಮ ಮಗಳು ಬಂದು ಬೆಳಗ್ಗೆ ಅಮ್ಮ ತುರುವೇಕೆರೆಗೆ ಬರ್ತಿದ್ದೀನಿ ಬಾರಮ್ಮ ಅಂದ್ಲು.
ಹ್ಞೂ. ಹ್ಞೂ.
ಯಾಕವ್ವ ಅಂದೆ. ಹೇಳ್ತೀನಿ ಬಾರಮ್ಮ ಅಂದ್ಲು.
ಹ್ಞೂ.
ಹೋದೆ.
ಹ್ಞೂ.
ಹೋಗುತ್ಲವ ಅಮ್ಮ ಯಾಕವ್ವ ಒಬ್ಬಳೇ ಬಂದಿದ್ದೀಯ ಎಲ್ಲವ್ವ ಸ್ವಾಮಿ ಅಂತ ಕೇಳಿದೆ.
ಹ್ಞೂ.
ಅವ್ರು ಬಂದಿಲ್ಲ ಕಣಮ್ಮ ಅಂದ್ಲು.
ಹ್ಞೂ.
ಯಾಕವ್ವ ನೀನು ಒಬ್ಬಳೇ ಬಂದಿದ್ದೀ, ಬಿಸಿಲಲ್ಲಿ ಗಾಡೀಲಿ ಬೇರೆ ಬಂದಿದೀಯಾ, ಬಸ್ನಾಗಾರ ಬರೆಯುವ ಚಿಕ್ಕನಾಯಕನಹಳ್ಳಿ ಗಾಡಿ ನಿಲ್ಲಿಸಿ ಅಂತ ಕೇಳಿದೆ.
ಹ್ಞೂ. ಹ್ಞೂ.
ಅಮ್ಮ ಹೋಗಕ್ಕೆ ಟೈಮ್ ಸಾಕಾಗಲ್ಲ, ಬಸ್ಸು ಪಸ್ಸು ಕಾಯ್ಕೊಂಡು ಅಂತ ಗಾಡೀಲೇ ಬಂದೆ ಅಂದ್ಲು.
ಹ್ಞೂ.
ಹ್ಞೂ ಸರ್.
ಏನಾಯ್ತು ಅಲ್ಲಿ? ಏನಾಯಿತು? ಯಾಕೆ ಬಂದಿದ್ರು ತುರುವೇಕೆರೆಗೆ ಅಂತ?
ಅದೇ ಸರ್, ಇವರು ಏನು ವಧೆ ಕೊಟ್ಟು ಎಲ್ಲ ಇದು ಮಾಡಿದ್ರಂತೆ ಬುಧವಾರ ದಿನ ಸಂಜೆ.
ಹಾಂ. ಹ್ಞೂ.
ಅದನ್ನು ನಮ್ಗೆ ಯಾರಿಗೂ ಫೋನ್ ಮಾಡಿ ಹೇಳಿಲ್ಲ ಅವರು.
ಹ್ಞೂ.
ಯಾಕೆಂದರೆ ಅಪ್ಪಾಜಿ ತೀರೋದಾಗ ದುಃಖದಲ್ಲಿ ನಾವಿದ್ದು, ಹೇಳಿರಲಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ಏನೋ ಒಡವೆ ಏನೋ ಅಡ ಇಕ್ಕಿದ್ರಂತೆ ಅವರು, ಕೊಳಚೆನೂ ಇದನ್ನೆಲ್ಲವ.
ಯಾರೋ ವಿಕ್ಕಿದ್ರಂತೆ?
ನಾವು ಕೊಟ್ಟಿದ್ವಲ್ಲ ತಂಗಿವು, ಅವನ್ನ ಇಕ್ಕಿದ್ರಂತೆ ಏನೋ ಸಮಸ್ಯೆಗೆ ಅಂತ.
ಹಾಂ, ನಿಮ್ಮ ತಂಗಿವು. ಹಾಂ. ಹ್ಞೂ.
ನನ್ನವೆಲ್ಲ ಯಾಕೆ ಇಕ್ಕಿದೆ, ಬಿಡಿಸ್ಕೊಂಬಂದು ಕೊಡೋಗು, ಇನ್ನವಿಲ್ವ ಇಕ್ಕ ಅಂತೇಳಿ ಏನೋ ಅದೊಂದು ಮಾತು ಬಂತು ನನಗೆ.
ಹ್ಞೂ. ಹ್ಞೂ.
ಆವಾಗ ಅದಕ್ಕೆ ಬಿಡಿಸ್ಕೊಂಬರೋಣ ಅಂತ.
ಅಲ್ಲ, ತುರುವೇಕೆರೆ ಬಂದಿದ್ದಾಗ ಇದು ಅವತ್ತೆಲ್ಲ ಹೊಡೆದಿದ್ರಾ ಅಥವಾ ತಲೆಗೆ ಏಟಾಗಿತ್ತಾ, ಬಿದ್ರಂತೆ ಅಂತ ಹೇಳಿದ್ರು?
ಹ್ಞೂ ಸರ್, ಅಷ್ಟೇ. ಬುಧವಾರ ನೈಟೇ ಹೊಡೆದವ್ರಲ್ಲೇ.
ಹಾಂ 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 ಹಾಂ.
ಅದಕ್ಕೆ ಧ್ಯಾನ ತಪ್ಪಿ ಅಲ್ಲಿ ಕುಸ್ತವ್ರೆ.
ಹ್ಞೂ ಹ್ಞೂ
ಕುಸ್ತಿ ಎಲ್ಲ ಇದಾಗಿ ತುರುವೇಕೆರೆ ಕರ್ಕೊಂಡು ಹೋದ್ವಿ.
ಹ್ಞೂ
ಅಲ್ಲಿ ಆಗಲ್ಲ ಅಂತೇಳಿ ತುಮಕೂರಿಗೆ ಕಳಿಸಿದ್ರು.
ಹ್ಞೂ.
ತುಮಕೂರಿಗೆ ಹೋದ್ವಿ, ಹೆಡ್ ಸ್ಕ್ಯಾನಿಂಗ್ ಮಾಡಿರಿ ಅಂತೇಳಿ ಹೆಡ್ ಸ್ಕ್ಯಾನಿಂಗಿಗೆ ಬರ್ಕೊಟ್ರು.
ತಲೆಗೆ ಹೊಡೆದವ್ರೆ.
ಹ್ಞೂ.
ಹ್ಞೂ
ಆಮೇಲೆ ಅಲ್ಲಿ ಏಟು ಬಿದ್ದೈತೆ ತಲೆಗೆ ಅಂತೇಳಿ ನಿಮ್ಹಾನ್ಸಿಗೆ ಕಳಿಸಿದ್ರು.
ಹ್ಞೂ
ನಿಮ್ಹಾನ್ಸಿಗೆ ಹೋದ್ಮೇಲೆ ಅಲ್ಲಿ ಡಾಕ್ಟ್ರ್ ಇರಲಿಲ್ಲ.
ಹ್ಞೂ
ಆಮೇಲೆ ಅಲ್ಲಿದ್ದಿದ್ದು ನರ್ಸ್ಗಳೆಲ್ಲ ಏನಂದರು, ಇಮಿಡಿಯೇಟ್ಲಿ ಸುಸ್ತಾಗಿದೆ, ಡ್ರಾಪ್ಸ್ ಹಾಕ್ಸ್ಬೇಕು, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬರ್ಕೊಟ್ರು.
ಹ್ಞೂ ಹ್ಞೂ
ಅಲ್ಲೋಗಿ ಎರಡು ಡ್ರಾಪ್ಸ್ ಹಾಕ್ಸ್ಕೊಂಡು ಮಾರನೇ ಬೆಳಗ್ಗೆದು OPDಗೆ ಬಂದು ಇದಕ್ಕೆ ನಿಮ್ಹಾನ್ಸಿಗೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಹಾನ್ಸಿಗೆ ಬಂದು ಎಲ್ಲ ಚೆಕ್ ಮಾಡಿಸಿದಾಗ ತಲೆಗೆ ಬಲವಾಗಿ ಇಲ್ಲಿ ಪೆಟ್ಟು ಬಿದ್ದಿದೆ, ನರದಲ್ಲಿ ಬ್ಲಡ್ ಬ್ಲಾಕ್ ಆಗಿ ಇದು ಪೂರ್ತಿ ಸ್ವಾಧೀನ ಇಲ್ದಂಗಾಗಿ ಇಲ್ಲಿ ಸ್ಟ್ರೋಕ್ ಥರ ಟೈಪ್ ಇದಾಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡೋದು ಅಂತ ಕೇಳ್ಕೊಳೋದಕ್ಕೆ ಆಪ್ರೇಷನ್ ಮಾಡಬೇಕು ಅಂತ ಅಂದರು.
ಹ್ಞೂ
ಎಷ್ಟಾಗುತ್ತೆ ಅಂತ ಕೇಳ್ಕೊಂಡು ಅಷ್ಟು ಇಷ್ಟು ಅಂತ ಹೇಳೋಕ್ಕಾಗಲ್ಲ, ನಿಮ್ಮದು ರೇಷನ್ ಕಾರ್ಡ್ ಇದೆಯಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಎಷ್ಟೇನ ಖರ್ಚಾಗಲಿ ಇರೋ ಆಸ್ತಿ ಮಾರೋದಲ್ಲಿ ನಾನು ಮಾಡ್ತೀನಿ ಅಂತ ಕೇಳ್ಕೊಂಡೆ ಡಾಕ್ಟ್ರನ್ನ.
ಹ್ಞೂ. ಆಫ್ ಮಾಡಿಲ್ಲ. ಹ್ಞೂ.
ಡಾಕ್ಟ್ರನ್ನ ಕೇಳ್ಕೊಳೋ ಹೊತ್ತಿಗೆ ಅವರು ಮಾಡ್ತೀವಿ ಆಪ್ರೇಷನ್ನು, ಜೀವಕ್ಕೆ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತಂದರು.
ಹ್ಞೂ ಹ್ಞೂ
ನಾನು ಅಷ್ಟು ಶ್ರೀಮಂತಲ್ಲ, ಸರಿ ನೋಡೋಣ ಇಲ್ಲೇ ಹತ್ರದಲ್ಲಿ ಎಲ್ಲಾರು ಹಾಸನ ಕಡೆನೂ ಎಲ್ಲಾರು ತೋರಿಸ್ಕೊಳೋಣ ಅಂತೇಳಿ ಕರ್ಕೊಂಬಂದೆ.
ಹ್ಞೂ
ಕರ್ಕೊಂಬಂದೆ ಒಂದು ಸ್ವಲ್ಪ ಸುಸ್ತಾಗ್ತಿತ್ತು ಅವ್ರಿಗೆ.
ಹ್ಞೂ.
ಸುಸ್ತಾಗ್ತಿತ್ತಲ್ಲ ಅಂತೇಳಿ ಒಂದು ಇದು ಗ್ಲೂಕೋಸ್ ಬಾಟ್ಲಿ ಹಾಕ್ಸೋಣ ಅಂತೇಳಿ
ಇಲ್ಲಿ ಹಾಸ್ಪಿಟ್ಲಲ್ಲಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಹಾಂ.
ಚೀನಾಳಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಅಲ್ಲೊಂದು ಬಾಟ್ಲಿ ಹಾಕ್ಸೋಣ ಅಂತೇಳಿ ಕರ್ಕೊಂಬಂದು ಒಂದು ಬಾಟ್ಲಿ ಹಾಕ್ಸ್ದೆ.
ಹ್ಞೂ ಹ್ಞೂ.
ಒಂದು ಅರ್ಧ ಗಂಟೆ ಬಾಟ್ಲಿ ಓಡ್ತು.
ಹ್ಞೂ.
ಅಷ್ಟೊತ್ತಿಗೆ
ತೀರೋದ್ರು. ಒಟ್ಟಾರೆ ನೀವು.
ಅಂದರು.
ಹ್ಞೂ
ಸರಿ ಕಣಪ್ಪ, ಎಷ್ಟು ಬೇಕಪ್ಪ ಅಂತಂದೆ.
ಹ್ಞೂ.
ನಂಗೊಂದು 5 ಲಕ್ಷನಾರ ಬೇಕು ಸಿಂಪಲಾಗಿ ಕಟ್ಕೊಳಕ್ಕೆ ಅಂತಂದೆ.
ಬೇರೆ ಮನೆ ಮಾಡ್ತೀವಿ ಅಂತ.
ಹ್ಞೂ.
ಹ್ಞೂ
ಅಪ್ಪ ನನ್ನ ಹತ್ರ ದುಡ್ಡಿಲ್ಲ ಕಣವ್ವ, ನಾನು ಸೋತಿದ್ದೀನಿ ಮದುವೆ ಮಾಡಿ, ಒಂದು ಕೆಲಸ ಮಾಡೋಣ, IDFC ಸಂಘ ಅಂತ ಒಂದಿದೆ, ಅದರಲ್ಲಿ ಮನೆ ಮೇಲೆ ಲೋನ್ ಕೊಡ್ತಾರೆ, 7 ಲಕ್ಷ ರೂಪಾಯಿ ಲೋನ್ ತಗೊಂಡು ಕೊಡ್ತಾರಂತೆ, ತಗೊಂಡು ನಿನ್ನ ಇದು ಮಾಡ್ಕೊಂಡು ನಿನ್ನ ಕಷ್ಟ ಏನೈತೆ ಅಂತ ಇದು 7 ಲಕ್ಷ ರೂಪಾಯಿ ಲೋನು ಕೊಡಿಸ್ತೀವಿ.
ಹ್ಞೂ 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 ಹ್ಞೂ
ಆಯ್ತಣ್ಣ ನಾನು ಕಟ್ಕೊಂಡು ಹೋಗ್ತೀನಿ ಅಂತೇಳಿ ಲೋನು ಇಸ್ಕೊಂಡು ಹೋದ್ರು ಸರ್.
ಹ್ಞೂ ಹ್ಞೂ
ಆಮೇಲೆ ಮನೆದು ಎಲ್ಲ ಇದು ಮಾಡಿ ಶೆಡ್ಡು ಥರ ಇದು ಮಾಡ್ಕೊಂಡು ಮನೆ ಕಟ್ಕೊಳಕ್ಕೆ ಸದ್ಯಕ್ಕೆ ಶೆಡ್ ಥರ ಇದು ಮಾಡ್ಕೊಂಡು ಶೆಡ್ಡಲ್ಲಿದ್ದರು.
ಹ್ಞೂ
ಇನ್ನೂ ಪಾಯ ಏನೂ ಮಾಡಿರಲಿಲ್ಲ.
ಹ್ಞೂ
ಆಮೇಲೆ ಏನು ಮಾಡಿದೆ, ಈ ಕೆಲಸಕ್ಕೆ ಹೋಗೋದು ನಿಲ್ಲಿಸ್ಬಿಟ್ರಂತೆ ಯಜಮಾನ್ರು.
ಹ್ಞೂ
ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಿಲ್ಲ ಅಣ್ಣಯ್ಯ, ಏನು ಮಾಡೋಣ, ಈ ದುಡ್ಡನ್ನೇ ನಾನು ಖರ್ಚಿಗೆಲ್ಲ ಬಳಸ್ಕೊಳಕ್ಕಾಗ್ತಾ ಹಂಗೆ ಹಿಂಗೆ ಅಂತ ಕೇಳ್ಕೊಂಡ್ರು. ಆಯ್ತು ಬಿಡವ್ವ ಅಂತೇಳಿ ನನ್ನ ಮನೇಲಿ 2 ಸೀಮೆ ಹಸು ಇದ್ದು ಅದನ್ನು ತಾಳ್ಪಾಪ ಹಾಲು ಕರಿಯಸ, ಹಾಲು ಕರ್ಕೊಂಡು ನೀನು ಜೀವನ ಮಾಡ್ಕೊ ಅಂತೇಳಿ ಅದನ್ನು ಹಾಲು ಕರೋ ಹಸುನೂ ಹೊಲ್ಗೊಡ್ಕೊಟ್ಟು ಎಲ್ಲನೂ ಮಾಡಿದೆ.
ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಹತ್ತಾಗ ಒಂದು ತಿಂಗಳಿಗೆ ನಮ್ಮ ಅಪ್ಪಾಜಿ
ಹ್ಞೂ ಹ್ಞೂ ಹ್ಞೂ. ಹೊಸನೂ ಕೊಟ್ಟು ಒಡವೆನೂ ಕೊಟ್ಟು ಎಲ್ಲ ಕೊಟ್ಟಿದ್ದೀರಾ?
ಎಲ್ಲ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ.
ಇನ್ನೂ ಅಲ್ಲೇ.
ಹ್ಞೂ.
ಈಗ ಒಟ್ಟಾರೆ ಅವರೇ ಎಲ್ಲ ನಾಲ್ಕು ಜನ ಸೇರ್ಕೊಂಡು ಸಾಯ್ಸೋರು ಅಂತೀರಾ?
ನಾಲ್ಕು ಜನ ಅಂತಂದರೆ ಅವರು
ನರಸಿಂಹಮೂರ್ತಿ, ಅವ್ರ ಅಕ್ಕ ರೂಪಶ್ರೀ.
ಅಕ್ಕಂದ್ರು, ಅವರ ಅಕ್ಕನ ಗಂಡಂದ್ರು, ಅವ್ರ ಅತ್ತೆ ಮಾವ ಅಷ್ಟೇ ಸರ್. ಅವ್ರ ಮನೆ ಫ್ಯಾಮಿಲಿಯವರೇ ಹಿಡ್ಕೊಂಡು ಹೊಡೆದಿರೋದು ಅವರು.
ಹಾಂ ಹಾಂ ಹಾಂ
ಅವರು ಇನ್ಯಾರು ಬೇರೆ ಯಾರು ಅವ್ರಿಗೆ ಹಿಂಸೆ ಕೊಡಕ್ಕೆ ಬಂದಿಲ್ಲ. ಅದು ಹಿಂಸೆ ಕೊಟ್ಟಿರೋದ ಆ ಮುನಿಯಮ್ಮಪಾಳ್ಯ ಗ್ರಾಮನೇ ನೋಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ 112ಗೆ ಫೋನ್ ಮಾಡಿ ಅದರಲ್ಲಿ ವಿಡಿಯೋ ಪೂರ್ತಿ ರೆಕಾರ್ಡಿಂಗ್ ಅವ್ರು ಮಾಡ್ಕೊಂಡು ಹೋಗ್ಯಾರ. ಅದೊಂದು ವಿಡಿಯೋ ನೋಡಿದ್ರೆ ನೀವು ಅದು ನೋಡಿದ್ರೆ ನನ್ನ ತಂಗಿ ಏನೇನು ಕಷ್ಟ ಹೇಳ್ಕೊಂಡ್ರು ಅದೆಲ್ಲ ವಿಡಿಯೋ ಪೂರ್ತಿ ನಿಮಗೆ ಸಿಗುತ್ತೆ ಸರ್.
112 ಕಾಲ್ ಮಾಡಿರೋದು.
ಅವ್ರು ರೆಕಾರ್ಡಿಂಗ್ ಅಲ್ಲೈತೆ ಸರ್. ಅವರು ಅದರಲ್ಲೂ ಏನು ಹೇಳಿದ್ದಲ್ಲ ಅಂದರೆ, ನನ್ಗೆ ಏನಾರು ಈ ಥರ ತೊಂದರೆ ಕೊಟ್ಟರೆ ನಮ್ಮ ಮನೆ ನಮ್ಮ ಅಣ್ಣ 7 ಲಕ್ಷ ಸಾಲ ಕೊಟ್ಟಾನೆ, ಚೈನ್ ಕೊಟ್ಟಾನೆ, ಉಂಗುರ ಕೊಟ್ಟಾನೆ, 80,000 ದುಡ್ಡು ಕೊಟ್ಟು ಮದುವೆ ಮಾಡ್ಸಾನೆ, 2 ವರ್ಷ ಹೊಡ್ಕೊಟ್ಟವನೆ ನನಗೋಸ್ಕರ. ನಾನು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡು ಸತ್ತೋದೆ ಅಂತಂದರೆ ಇದಕ್ಕೆಲ್ಲ ನೀವೇ ಕಾರಣ, ನಮ್ಮ ಮನೆಯವರಾಗಲಿ ನಮ್ಮ ಅಣ್ಣಾಗಲಿ ಇದಕ್ಕೆ ಯಾರು ಜವಾಬ್ದಾರಲ್ಲ ಅಂತಲೂ ಹೇಳಿದ್ದಾಳಂತೆ ಸರ್. ಅದು ರೆಕಾರ್ಡಿಂಗ್ ಅದರಲ್ಲೈತೆ ಸರ್.
ಓಕೆ.
ಒಟ್ಟಿನಾಗ ಅದೊಂದು ರೆಕಾರ್ಡಿಂಗ್ ನಿಮಗೆ ಬೇಕಾ, ಅದು ಸಿಗ್ತಿಲ್ಲ ನನಗೆ, ನೀವೇ.
ಪೊಲೀಸವ್ರು ಕೊಡ್ತಾರೆ ಬಿಡಿ.
ಹ್ಞೂ ಸರಿ ಸರ್.
ಸರಿ.